ಸಾಹಿತ್ಯ ಲೋಕದ ಅಮೂಲ್ಯ ರತ್ನ, ಸರಸ್ವತಿ ಸಮ್ಮಾನ್ ಪುರಸ್ಕೃತ ಪದ್ಮಭೂಷಣ ಡಾ.ಎಸ್.ಎಲ್. ಭೈರಪ್ಪನವರಿಗೆ ವಿವಿಧ ಸಂಘ ಸಂಸ್ಥೆಗಳು ಗಣ್ಯರ ಸಹಯೋಗದೊಂದಿಗೆ ಸಾರ್ವಜನಿಕ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಮಂಗಳೂರಿನ ಕೆನರಾ ಹೈಸ್ಕೂಲಿನ ಭುವನೇಂದ್ರ ಸಭಾಭವನದಲ್ಲಿ ಡಾಕ್ಟರ್ ಎಸ್.ಎಲ್. ಭೈರಪ್ಪನವರಿಗೆ ಗಾನ ನಮನ, ವೇದ ನಮನ, ನುಡಿ ನಮನ, ರಾಷ್ಟ್ರ ನಮನದ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ದ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಕಲ್ಕೂರ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಡಾಕ್ಟರ್ ಎಸ್.ಎಲ್. ಭೈರಪ್ಪನವರಿಗೆ ಶ್ರದ್ಧಾಂಜಲಿ ಎನ್ನುವುದಕ್ಕಿಂತ ಸಮರಾಧನೆ ಎಂದರೆ ಹೆಚ್ಚು ಅರ್ಥಪೂರ್ಣವಾಗುತ್ತದೆ ಎಂದು ಹೇಳುತ್ತಾ ಮಂಗಳೂರು ಜೊತೆಗೆ ಇದ್ದ ಬಾಂಧವ್ಯವನ್ನು ನೆನಪಿಸಿಕೊಂಡ್ರು. ರಚನಾ ಕಾಮತ್, ಪ್ರತಿಭಾ ರೈ, ಅನನ್ಯ ನಾರಾಯಣ್ ಗಾನ ನಮನ ಸಲ್ಲಿಸಿದ್ದು, ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದ ಪ್ರಧಾನ ಅರ್ಚಕರಲ್ಲಿ ಒಬ್ಬರಾದ ವೇದಮೂರ್ತಿ ಡಾಕ್ಟರ್ ಕದ್ರಿ ಪ್ರಭಾಕರ್ ಆಡಿಗ ಅವರು ವೇದ ನಮನ ಸಲ್ಲಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಾಸಕ ವೇದವ್ಯಾಸ್ ಕಾಮತ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರಾದ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಸೇರಿದಂತೆ ಮತ್ತಿತರರು ಗಣ್ಯರು ಉಪಸ್ಥಿತರಿದ್ದರು.
ಮೊದಲನೇ ಕಣ್ಣು ಹೊರಗೆ ಕಾಣುವಂಥದ್ದು, ಅದು ಬೇಕಾದದ್ದನ್ನು ನೋಡ್ತದೆ, ಬೇಡದಿದ್ದದ್ದನ್ನು ನೋಡ್ತದೆ. ಬೇಕಾದದ್ದನ್ನು ಮಾತ್ರ ನೋಡಬೇಕಾದರೆ ಕಣ್ಣು ಮುಚ್ಚಬೇಕು, ಆಗ ನಮಗೇನು ಬೇಕೋ ಅದು ಮಾತ್ರ ಕಾಣುತ್ತದೆ. ಹೊರಗಿನ ಕಣ್ಣು ಚರ್ಮಚಕ್ಷು ಆದರೆ ಒಳಗಿನ ಕಣ್ಣು ಮನಶ್ಚಕ್ಷು. ಅದಕ್ಕಿಂತ ಎತ್ತರದ ಎರಡು ಕಣ್ಣುಗಳು ಉಂಟು. ಅದರಲ್ಲಿ ಒಂದು ಕಣ್ಣು ಬಹುತೇಕ ಎಲ್ರಿಗೂ ಇದೆ, ಇಲ್ಲ ಅಂತಲ್ಲ, ಪ್ರಜ್ಞಾಚಕ್ಷು ಅಂತ ಹೇಳ್ತಾರೆ. ನಾವು ಎಷ್ಟು ಓದಿದ್ದೇವೆ, ಎಷ್ಟು ಅಧ್ಯಯನ ಮಾಡಿದ್ದೇವೆ, ಅದರ ಆಧಾರದಲ್ಲಿ ಆ ಎತ್ತರಕ್ಕೆ ಹೋಗ್ತೇವೆ. ಅದಕ್ಕಿಂತಲೂ ಆಚೆಗೊಂದು ಚಕ್ಷು, ಅದನ್ನು ನಾವು ದಿವ್ಯ ಚಕ್ಷು ಅಂತ ಹೇಳ್ತೇವೆ. ಆ ದಿವ್ಯ ಚಕ್ಷುವನ್ನು ಗಳಿಸಬೇಕಾದ್ರೆ ಎರಡೇ ಶಬ್ದ, ಸಾಧನೆ ಮತ್ತು ತಪಸ್ಸು. ಅದರ ಮೂರ್ತ ರೂಪ ಎಸ್.ಎಲ್. ಭೈರಪ್ಪನವರು. ಅವರ ಆ ದಿವ್ಯ ಚೇತನಕ್ಕೆ ನನ್ನ ನಮನಗಳನ್ನು ಅರ್ಪಿಸ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಆವಾಗ ಬಹಳ ಸಂತೋಷದಿಂದ ಅವರನ್ನು ಮಾತಾಡ್ಸಿದ್ದೆ. ಆ ಫೋಟೋ ಈಗಲೂ ಇದೆ. ನಿಮ್ಮ ಯಾರೋ ಮೊನ್ನೆ ಕಳಿಸ್ಕೊಟ್ರು ಅದನ್ನು, ಆ ಫೋಟೋನ ಕಳಿಸ್ಕೊಟ್ರು ನನಗೆ. ಹಾಗೆ ತಮ್ಮನ್ನು ತಾವು ತೋರಿಸ್ಕೊಂಡು ಸಾಹಿತ್ಯ ಲೋಕದಲ್ಲಿ ಒಂದು ಧ್ರುವತಾರೆಯಾಗಿ ಬೆಳೆದಿರ್ತಕ್ಕಂಥ ರಾಷ್ಟ್ರಪ್ರೇಮಿ ಆಗಿರ್ತಕ್ಕಂಥ ಎಸ್.ಎಲ್. ಭೈರಪ್ಪನವರಿಗೆ ನಾವು ಕೊಡ್ತಕ್ಕಂಥ ಅವರಿಗೆ ಗೌರವ ಮಾತಿನಿಂದಲ್ಲ, ಹೃದಯದಿಂದ.